ಅದ್ರಲ್ಲಿ ಈಗ ಲಾಸ್ಟ್ ಇತ್ತಲ್ಲ ಕ್ಲೈಮ್ಯಾಕ್ಸ್, ಅರೆ ಸೂಪರ್ ನೀವು. ಓಕೆ, ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ಇವತ್ತು ಕಾಟೇರ ಹಬ್ಬ? ನಂಗೆ ಗೊತ್ತು ಫುಲ್ ಸುಸ್ತಾಗ್ಬಿಟ್ಟಿದಾರೆ ಅವರು.
ನಮಸ್ಕಾರ Mandya, ತುಂಬಾ ಖುಷಿ ಆಗ್ತಿದೆ ಇವತ್ತು ನಿಮ್ಮೆಲ್ಲರೂ ಇಲ್ಲಿ ನೋಡಿ. ಇದೇ 29ನೇ ತಾರೀಕು ಹಬ್ಬ ಬರ್ತಾ ಇದೆ, ಕಾಟೇರ ಹಬ್ಬ. ಎಲ್ರು ರೆಡಿ ಇದ್ದೀರಾ ಹಬ್ಬ ಸೆಲೆಬ್ರೇಟ್ ಮಾಡಕ್ಕೆ? Thank you so much sir, thank you so much sir, Darshan sir, thank you so much, love you all. ಇದೇ 29ನೇ ತಾರೀಕು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರನ ನೋಡಬೇಕು, ಕನ್ನಡ ಚಿತ್ರರಂಗನ ಬೆಳೆಸ್ಬೇಕು ಅಂತ ತಮ್ಮೆಲ್ಲರ ಹತ್ರನೂ ಕೇಳ್ಕೊಳ್ತೀನಿ. Thank you.
ಅರೆ Super, thank you. ಒಂದು ಅದ್ಭುತವಾದಂಥ ಪರ್ಫಾರ್ಮೆನ್ಸ್ನ ನಮಗಾಗಿ ನೀವು ಕೊಟ್ಟಿದ್ದೀರಾ. ಅಂಡ್ Rockline Venkatesh ಸರ್ ಅವರು ಮತ್ತೊಮ್ಮೆ ಸ್ಟೇಜ್ ಮೇಲೆ ಬರಬೇಕು. ಸೊ Kaatera Pre Release Event ಅಲ್ಲಿ ಒಂದು ಬ್ಯೂಟಿಫುಲ್ ಮೊಮೆಂಟ್ನ ಕೊಡಬೇಕು ಅಂತ ಕೇಳ್ಕೊಳ್ತೀನಿ. Thank you, thank you so much. ಪಾ, ನಮ್ಮ ಮೇಘ ಅವರು ಚಿಂದಿ ಉಡಾಯಿಸ್ಬಿಟ್ರು, ಸಖತ್ತಾಗಿತ್ತು. ಇಷ್ಟ ಆಯ್ತಾ Mandya? ಏನಿದು ಟೈಮ್?